ನಮಸ್ತೆ ಎಲ್ಲರಿಗೂ. ನೋಡಿ, ನಾನಿವತ್ತು Nippattu, ಚಕ್ಲಿ ಮತ್ತು ಕೋಡ್ಬಳೆ ಈಸಿಯಾಗಿ ಕಡಿಮೆ ಪದಾರ್ಥ ಬಳಸ್ಕೊಂಡು ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಬೇಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ ಯಾವ ಥರ ಮುರಿತಾ ಇದೆ, ಹಾಗೆ ಬಾಯಲ್ಲಿ ಕರಗುತ್ತೆ ಇದು, ಆ ಥರ ಆಗಿದೆ ಚಕ್ಲಿ ಮತ್ತು Nippattu ಕೋಡ್ಬಳೆ. ನೀವು ಒಂದು ಸಲ ಮಾಡಿ ನೋಡಿ. ಇದನ್ನು ಯಾವ ಥರ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇವಾಗ ನಾನು ಫಸ್ಟು Nippattu ಮಾಡೋದು ತೋರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಶೇಂಗಾನ ಹುರಿದ್ಬಿಟ್ಟು ಲೋ ಫ್ಲೇಮಲ್ಲಿ ಸಿಪ್ಪೆ ತೆಗೆದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ನಾನು. ಮತ್ತು ಎರಡು ಸ್ಪೂನಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಹುರಿಗಡಲೆ ಪುಟಾಣಿ ಎಲ್ಲ ಹೇಳ್ತಾರೆ ಇದಕ್ಕೆ. ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ ಇದನ್ನು. ಇದಾದ ನಂತರ ಇದಕ್ಕೆ ನೀವಿವಾಗ ಕರಿಬೇವು ಒಂದು ಏಳೆಂಟು ಎಸಳು ಎಲೆ ಅಷ್ಟೇ ಹಾಕಿರೋದು ನಾನು. ಇದನ್ನು ನಾವೀಗ ಗ್ರೈಂಡ್ ಮಾಡ್ಕೊಳ್ಳೋಣ. ಫುಲ್ಲು ಇದು ಮಾಡಬಾರ್ದು, ಪಲ್ಸಲ್ಲಿ ಮಾಡ್ಕೋಬೇಕು ನಾವು, ಬಿಟ್ಟು ಬಿಟ್ಟು ಮಾಡಬೇಕು. ತರಿ ತರಿ ಇರಬೇಕು ಇದು ಪೌಡರು, ಫುಲ್ಲು ಪೇಸ್ಟ್ ಇರಬಾರ್ದು. ನೋಡಿ ಈ ಥರ ಸ್ವಲ್ಪ ಸ್ವಲ್ಪ ದುರ್ಗಂಬರ್ಗ ಇರಬೇಕು. ನೋಡಿ ಈಗ ನಾನು ಒಂದು ಬೇಸನ್ಗೆ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ನೀಟಾಗಿ ಅಕ್ಕಿನ, ರೇಷನ್ ಅಕ್ಕಿ ಇರುತ್ತಲ್ಲ, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಮಿಲ್ಲಿಗೆ ಹಾಕ್ಸಿರೋದು ಅಕ್ಕಿ ಹಿಟ್ಟು ಇದು. ಇದಕ್ಕೆ ಅದು ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಆ ಪೌಡರು, ಒಂದು ಸ್ವಲ್ಪ ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಖಾರ ನೋಡಿ ಹಾಕ್ಕೊಳ್ಳಿ, ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕಿ ಖಾರ ಪುಡಿ. ನೋಡಿ ಕೊತ್ತಂಬರಿ ಸ್ವಲ್ಪ ಒಂದು ಸ್ಪೂನಷ್ಟು ಬಿಳಿಯಲ್ಲಿ ಸೇರಿಸ್ಕೊತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಆಯಿಲ್, ತಣ್ಣಗಿರೋ ಆಯಿಲ್ ಹಾಕ್ತಾಯಿದ್ದೀನಿ. ಇದೇ ಇಲ್ಲಿ ಟಿಪ್ಸು, ನಿಪ್ಪಟ್ಟಿಗೆ ಯಾವಾಗಲೂ ನಾವು ಬಿಸಿ ಇರೋ ಆಯಿಲ್ ಹಾಕ್ಬಾರ್ದು, ಅದು ಇಟ್ಟ ಇಡಕ್ಕೆ ಬರಲ್ಲ ಭಾಳ ದಿನ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಕಾಸಿಲ್ಲದೆ ಇರೋದು ಆಯಿಲ್ನ ಹಾಕಬೇಕು. ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇದರಿಂದ ನಮಗೆ Nippattu ಫುಲ್ಲು ಗರಿ ಗರಿಯಾಗಿ ಬರುತ್ತೆ. ಇದೆರಡು ಟಿಪ್ಸ್ನ ನೀವು ಫಾಲೋ ಮಾಡಿ Nippattu ಮಾಡ್ತಿರ್ಬೇಕಾದ್ರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲದನ್ನು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಹೋಗಬೇಕು ನಾವು ಇದನ್ನು. ನೋಡಿ ಕಲಿಸ್ತಾ ಇದ್ದೀನಿ. ಇದು ಚಪಾತಿ ಹಿಟ್ಟಿನದಕ್ಕೆ ಅದಕ್ಕಿಂತ ಸ್ವಲ್ಪ ಅಳಕಿರಬೇಕು ನಿಮಗಿದು ಹಿಟ್ಟು, ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ಪ್ರೆಸ್ ಕೈಯಲ್ಲಿ ಪ್ರೆಸ್ ಮಾಡೋಕ್ಕೆ ಬರಬೇಕು, ಆ ಥರ ಕಲಿಸ್ಕೋಬೇಕು ನಾವು ಇದನ್ನು. ಒಂದೇ ಸಲಕ್ಕೆ ನೀರು ಹಾಕ್ಕೋಬೇಡಿ, ಸೊ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಕೊಂಬನ್ನಿ. ಈ ಥರ ನಿಧಾನಕ್ಕೆ ಕಲಿಸ್ಕೊಳ್ಳಿ, ಚೆನ್ನಾಗಿ ನಾದ್ಕೋಬೇಕು. ನೋಡಿ ಹದಕ್ಕಿದ್ರೆ ಸಾಕು ಹಿಟ್ಟು. ಇವಾಗ ನೋಡಿ ಒಂದು ಕಡೆ ಆಯಿಲ್ ಕಾಯಕ್ಕೆ ಇಟ್ಕೊಳ್ಳೋಣ ನಾವು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು. ನಾನಿವಾಗ ಇದು ತಟ್ಟೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನಿಪ್ಪಟ್ಟಿಗೆ.
ನಿಮ್ಮ ಹತ್ರ ಆಯಿಲ್ ಕವರ್ ಇರುತ್ತಲ್ಲ, ಆ ಕವರ್ ಆಯಿತು, ಹೋಳಿಗೆ ತಟ್ಟೋದು ಪ್ಲೇಟ್ ಎಲೆ ಇದ್ದರೆ ಅದು ಆಗುತ್ತೆ. ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ಕೈಗೆ ಆಯಿಲ್ ಹಚ್ಕೊಂಡ್ಬಿಟ್ಟು ಈ ಥರ ಪ್ರೆಸ್ ಮಾಡ್ಕೊಳ್ಳಿ ರೌಂಡ್ಗೆ. ತೆಳ್ಳಗಿರಬೇಕು Nippattu, ಎಷ್ಟು ತೆಳ್ಳಗಿರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ Nippattu. ದಪ್ಪ ಇದ್ದರೆ ಅಷ್ಟು ಸರಿ ಬರಲ್ಲ, ಸ್ವಲ್ಪ ತೆಳ್ಳಗೆ ತಟ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪ ಒಂದು ಗೋಲಿ ಆಕಾರದಷ್ಟು ತೊಗೋಬೇಕು. ಈ ಥರ ನಿಮ್ಮ ಹತ್ರ ಪ್ರೆಸ್ ಮಾಡೋದಿತ್ತು ಅಂದರೆ ಅದರಲ್ಲಾದರೂ ನೀವು ಪ್ರೆಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಈ ಪ್ರೆಸ್ ಮಾ ಪ್ರೆಸ್ದ್ರಲ್ಲಿ ಪ್ರೆಸ್ ಮಾಡಿಕೊಂಡು Nippattu ಮಾಡೋದ್ರಿಂದ. ನೋಡಿ, ಈ ಥರ ನೀಟಾಗಿ ಸೆಟ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಜಾಸ್ತಿ ಹಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ತೊಗೊಂಡು ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈಗ ಎಣ್ಣೆ ಕಾದಿದೆ. ಫುಲ್ಲು ಕಾದಿರಬಾರ್ದು ಎಣ್ಣೆ. ಇದು Nippattu ಹಾಕಿದ್ರೆ ನಿಧಾನಕ್ಕೆ ಮೇಲೆ ಬರಬೇಕು, ಅಷ್ಟು ಕಾದಿರಬೇಕು ಆಯಿಲು. ಅವಾಗ ಮಾತ್ರ ನಮಗೆ ಚೆನ್ನಾಗಿ ಒಳಗೆಲ್ಲ ಬೇಯುತ್ತೆ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ ನಿಪ್ಪಟ್ಟನ್ನು. ಒಂದು ಸಲಕ್ಕೆ ನೀವು ಒಂದೊಂದು ಐದು ಆರು Nippattu ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಒಂದೊಂದೇ ಮೇಲೆ ಬಂದಿದೆ. ಇದನ್ನು ನಾನು ತಿರುಗಿಸಿ ಹಾಕ್ತಾಯಿದ್ದೀನಿ. ಇದರಲ್ಲೇನು ಟಿಪ್ಸಪ್ಪ ಅಂತ ಹೇಳಿದ್ರೆ, ನೀವು ಇದು ನೋಡಿ ಬಬಲೆಲ್ಲ ಬರೋಕ್ಕೆ ಸ್ಟಾಪ್ ಆಗಿದೆ ಆಯಿಲಲ್ಲಿ. ಇವಾಗ ಕರಿತಿರ್ಬೇಕಾದ್ರೆ ಜೋರು ಬಬಲ್ ಬರ್ತಾ ಇರುತ್ತೆ. ಬಬಲೆಲ್ಲ ಸ್ಟಾಪ್ ಆದಮೇಲೆ ಇದು ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ ನಮಗೆ. ಆವಾಗ ತೆಗಿಬೇಕು ನಾವು. ಒಂದು ನಿಮಿಷ ಬಿಡಿ ಅಷ್ಟೇ ನೀವು ಅದು ಬಬಲೆಲ್ಲ ಸ್ಟಾಪ್ ಆದಮೇಲೆ. ಇವಾಗ ತೆಗಿತಾ ಇದ್ದೀನಿ ನೋಡಿ ಪ್ಲೇಟ್ಗೆ. ನೋಡಿ, ಇವಾಗ ನಾನು ಚಕ್ಲಿ ಮಾಡೋದು ಯಾವ ಥರ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನಾನು ಇಲ್ಲಿ ಏನು ಜಾಸ್ತಿ ಯೂಸ್ ಮಾಡಿಲ್ಲ, ಎರಡೇ ಎರಡು ಪದಾರ್ಥ ಅದರಿಂದ ಚಕ್ಲಿ ಮಾಡಿದ್ದೀನಿ ಅಷ್ಟೇ. ನೋಡಿ, ಒಂದು ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ ನಾನು ಬೇಸನ್ಗೆ, ಬೇಸನಲ್ಲಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಮುಕ್ಕಾಲು ಬೌಲಷ್ಟು ಕಡಲೆ, ಹುರಿಗಡಲೆ ಇರುತ್ತಲ್ಲ ಅದರದ್ದು ಪೌಡರ್ ಮಾಡಿಕೊಂಡು ಫುಲ್ಲು ನಯಸ್ಸು ಪೌಡ್ರ್ ಮಾಡ್ಕೊಳ್ಳಿ. ಸಣ್ಣಗಿರಬೇಕು ಪೌಡರ್ ಇದು. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಅಕ್ಕಿ ಹಿಟ್ಟು ಜೊತೆಗೆ. ಇದಕ್ಕೆ ಎರಡು ಸ್ಪೂನಷ್ಟು ಖಾರ ಪುಡಿ ಸೇರಿಸ್ತಾ ಇದ್ದೀನಿ. ಖಾರ ನಿಮ್ಗೆ ನೋಡಿ ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನಷ್ಟು ಸಾಲ್ಟು, ಒಂದು ಸ್ಪೂನು ಅಜ್ವಾಯಿನು, ಒಂದು ಸ್ಪೂನು ಎಳ್ಳು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಇದನ್ನು. ನೋಡಿ, ಇದಕ್ಕೆ ಕಾದಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾದಿರಬೇಕು, ಆ ಥರ ಎಣ್ಣೆ ಹಾಕಿದ್ರೆ ನಮಗೆ ಚೆನ್ನಾಗಿ ಬರುತ್ತೆ ಚಕ್ಲಿ. ನಾನು ಎಷ್ಟು ಹಾಕಿದ್ದೀನಿ ಅಂದರೆ ಒಂದು ಆರು ಸ್ಪೂನಷ್ಟು ಹಾಕಿದ್ದೀನಿ ನೋಡಿ ಇದಕ್ಕೆ ಬಿಸಿ ಎಣ್ಣೆನ. ಈ ಥರ ಕೈಯಲ್ಲಿ ಮುಷ್ಟಿ ಮಾಡಿ ನೋಡಿದ್ರೆ ಅದು ಮುಷ್ಟಿ ಕಟ್ಟಬೇಕು, ಆ ಥರ ಇರಬೇಕು ನಮಗೆ ಹಿಟ್ಟದು ಕನ್ಸಿಸ್ಟೆನ್ಸಿ. ಇವಾಗ ನೋಡಿ, ಈ ಥರ ಗಟ್ಟಿ ಗಟ್ಟಿ ಆಗಬೇಕು ಅದು ಹಿಂಗೆ ಕೈಯಲ್ಲಿ ಹಿಡಿದ್ರೆ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರಬೇಕು. ನಿಧಾನಕ್ಕೆ ಕಲಿಸ್ಕೊಳ್ಳಿ, ಚೆನ್ನಾಗಿ ನಾದಬೇಕು ಚಕ್ಲಿಗೆ. ಆವಾಗ ಅದು ನೀಟಾಗಿ ರೌಂಡ್ ಬರುತ್ತೆ, ಇಲ್ಲಾಂದರೆ ಕಟ್ ಕಟ್ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ತಾ ಇದ್ದೀನಿ ನಾನು.
ಚೆನ್ನಾಗಿ ನಾದ್ಕೊಳ್ಳಿ ಇದನ್ನು. ನೋಡಿ, ಇವಾಗ ನಾದಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಕೈಯಲ್ಲಿ ಉಂಡೆ ಉಂಡೆ ಥರ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಚೆನ್ನ ಚೆನ್ನಾಗಿ ನಾದಿ ನಾದಿ ರೌಂಡಿಗೆ ಮಾಡಿಕೊಂಡು ನಿಮ್ಮ ಹತ್ರ ಚಕ್ಲಿ ಪ್ರೆಸ್ ಮಾಡೋದಿರುತ್ತಲ್ಲ, ಸ್ಟಾರ್ದು ಬಿಲ್ಲೆ ಹಾಕ್ಕೋಬೇಕು. ಅದಕ್ಕೆ ಹಾಕ್ಬಿಟ್ಟು ಇದನ್ನು ನೀವು ಅದರೊಳಗೆ ತುಂಬಿಬಿಟ್ಟು ಪ್ರೆಸ್ ಮಾಡ್ಕೋಬೇಕು. ನೋಡಿ, ನಾನು ಏನು ಜಾಸ್ತಿ ಹಾಕಿಲ್ಲ, ಬರೀ ಅಕ್ಕಿ ಹಿಟ್ಟು ಮತ್ತು ಹುರಿಗಡಲೆ ಅಷ್ಟೇ ಹಾಕಿರೋದು. ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಾದಮೇಲೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಈ ಥರ ರೌಂಡಿಗೆ ಪ್ರೆಸ್ ಮಾಡ್ಕೊಳ್ಳಿ ಚಕ್ಲಿನ. ಇದನ್ನು ಆಮೇಲೆ ನಾವು ಆಯಿಲ್ ಕಾದಿರುತ್ತಲ್ಲ, Nippattu ಕರ್ದಿರ್ತೀವಲ್ಲ, ಅದೇ ಆಯಿಲಲ್ಲೇ ನೀವು ಕರ್ಕೋಬೋದು. ನೋಡಿ, ಅದರಲ್ಲೇ ಹಾಕಿ ನಾನು ಕರಿತಾ ಇದ್ದೀನಿ. ಇವಾಗ ನೀಟಾಗಿ ಒಂದೊಂದನ್ನೇ ಎತ್ಬಿಟ್ಟು ಇದರಲ್ಲಿ ಹಾಕ್ಕೊಂಡು ಕರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ ಚಕ್ಲಿನ. ಒಂದು ಕಡೆ ಕರೆದ ತಕ್ಷಣ ಇನ್ನೊಂದು ಕಡೆ ತಿರುಗ್ಸಿ ಹಾಕ್ಕೋಬೇಕು ನಾವು ಚಕ್ಲಿ. ನೋಡಿ, ಈಗ ತಿರುಗ್ಸಿ ಹಾಕ್ತಾ ಇದ್ದೀನಿ ನಾನು. ಇವಾಗ ಕದ್ ಕಾದಿದೆ ನೋಡಿ, ಇದರಲ್ಲೂ ಅಷ್ಟೇ ಕರ್ದಿದೆ ಇವಾಗಿದು. ನೋಡಿ, ಬಬಲೆಲ್ಲ ಬರೋಕ್ಕೆ ಸ್ಟಾಪ್ ಆದ ತಕ್ಷಣ ಇದು ಫ್ರೈ ಆಗಿದೆ ಅಂತ ತಿಳ್ಕೊಬೇಕು ನಾವು. ಅದರಲ್ಲಿ ಹಾಗೆ ಬಿಟ್ಟರೆ ಮತ್ತೆ ಸೀದ್ಬಿಡುತ್ತೆ. ತೆಗಿತಾ ಇದ್ದೀನಿ ನೋಡಿ ನಾನಿವಾಗ. ಇದರಲ್ಲಿ ಹೆಂಗೆ ಕರ್ದಿರೋದು ಗೊತ್ತಾಗಿಲ್ಲ ಅಂತ ಅನ್ನೋರ್ಗಾದರೆ ಅದೇ ಟಿಪ್ಸು. ಇದು ಸ್ಟಾಪ್ ಆಗುತ್ತಲ್ಲ ಬಬಲ್ಸ್ ಎಲ್ಲ, ಅವಾಗ ಕರ್ದಿದೆ ಅಂತ. ನೋಡಿ, ಈಗ ಎರಡನೇ ಮೆಥಡ್ ತೋರಿಸ್ತಾ ಇದ್ದೀನಿ. ನೀವು ಚಕ್ಲಿನ ಪ್ಲೇಟಲ್ಲಾದರೂ ಹೊತ್ಕೋಬೋದು ಅಥವಾ ಡೈರೆಕ್ಟಾಗಿ ಆಯಿಲಲ್ಲೇ ಈ ಥರ ಪ್ರೆಸ್ ಮಾಡ್ಕೋಬೋದು ರೌಂಡುಗೆ. ಇದು ಮೆಥಡ್ ಈಸಿ ನಿಮಗೆ. ಇದರಲ್ಲಾದರೆ ಕಟ್ಟಾಗೋದು ಅದೆಲ್ಲ ಇರಲ್ಲ. ಚಕ್ಲಿನ ಆಯಿಲಲ್ಲೇ ಹಾಕ್ಬಿಡ್ತಿರಲ್ಲ ಡೈರೆಕ್ಟಾಗಿ, ಆಗ ಎತ್ತಾಕ್ತಿರ್ಬೇಕಾದ್ರೆ ಕಟ್ಟಾಗುತ್ತಲ್ಲ, ಅದು ಹಂಗೆ ಆಗಲ್ಲ. ನೋಡಿ, ಒಂದೊಂದು ಸತಿಗೆ ಐದೈದು ಚಕ್ಲಿ ಕರ್ಕೋತಾ ಇದ್ದೀನಿ ನಾನು. ನಿಮಗೆ ಚಕ್ಲಿ ಅಷ್ಟೇ ಆದರೆ ಹತ್ತು ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಚಕ್ಲಿ. ನೀವು ಟ್ರೈ ಮಾಡಿ ನೋಡಿ ಚಕ್ಲಿನ. ನೋಡಿ, ನಾನಿವಾಗ kodubale ಮಾಡೋದು ತೋರಿಸ್ತಾ ಇದ್ದೀನಿ. ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಬಾಣಲಿಗೆ, ಮತ್ತು ಮುಕ್ಕಾಲು ಬೌಲಷ್ಟು ಚಿರೋಟಿ ರವೆ. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಫುಲ್ಲು ಫ್ರೈ ಅಲ್ಲ, ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಹಿಟ್ಟನ್ನು ನಾವು. ಅಕ್ಕಿ ಹಿಟ್ಟು ಚಿರೋಟಿ ರವೆ ಎರಡೇ ತೊಗೊಂಡಿರೋದು ನಾನಿಲ್ಲಿ. ಎರಡು ಬೌಲದು ಮುಕ್ಕಾಲು ಬೌಲ್ ಚಿರೋಟಿ ರವೆ. ಈಗ ನೋಡಿ, ಮಿಕ್ಸಿಗೆ ನಾನು ಹಸಿಮೆಣ್ಸಿನ್ಕಾಯಿ ಒಂದು ಆರು, ಒಂದು ಸ್ವಲ್ಪ ಕರಿಬೇವು, ಒಂದು ಹತ್ತೆಲೆ ಹಾಕಿದ್ದೀನಿ, ಒಂದೆರಡು ಸ್ಪೂನಷ್ಟು ಹುರಿಗಡಲೆ ಹಾಕ್ಕೊಂಬಿಟ್ಟು ಇದನ್ನು ಪೌಡರ್ ಮಾಡ್ಕೊಳ್ಳಿ, ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳಿ. ನೋಡಿ, ಇದು ಈ ಥರ ಇರಬೇಕು.
ನಿಪ್ಪಟ್ಟಿಗಿಂತ ಸ್ವಲ್ಪ ಸಣ್ಣಗೆ ಮಾಡ್ಕೋಬೇಕು ಪೌಡರು. ನೋಡಿ, ಇದು ಫ್ರೈ ಮಾಡಿದ್ನಲ್ಲ ಹಿಟ್ಟು, ನಾನು ಸ್ವಲ್ಪ ಬೆಚ್ಚಗೆ ಮಾಡಿದ್ದಿದ್ದು ಹಿಟ್ಟಿದು. ಒಂದು ಬೇಸನಿಗೆ ತೆಗಿತಾ ಇದ್ದೀನಿ ಹಿಟ್ಟು ಮತ್ತು ರವೆ. ಅದು ಮಿಕ್ಸಿಗೆ ಪೌಡರ್ ಇತ್ತಲ್ಲ ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಒಂದು ಹತ್ತು ಪೀಸಸ್ ಕೊಬ್ಬರಿನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ ನಾನು, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಈ ಬೇಸನ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಪೌಡರದು, ಕಡಲೆದು, ಹಸ್ ಒಣಮೆಣ್ಸಿನ್ಕಾಯಿ ಪೌಡರು ಮತ್ತು ಕೊಬ್ಬರಿ, ಅಕ್ಕಿ ಹಿಟ್ಟು, ಚಿರೋಟಿ ರವೆ ಅಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಾಲ್ಟು ಒಂದು ಸ್ಪೂನು, ಒಂದು ಸ್ವಲ್ಪ ಜೀರಿಗೆ ಒಂದು ಸ್ಪೂನಷ್ಟು ಎಳ್ಳು, ಖಾರ ಪುಡಿ ಒಂದು ಸ್ಪೂನು, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ನೋಡಿ, ಕಾಲು ಸ್ಪೂನಷ್ಟಿದೆ ಹಿಂಗು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದಕ್ಕೂ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಚ್ಚಗಿರೋ ಆಯಿಲ್ನ ಹಾಕ್ತಾಯಿದ್ದೀನಿ. ಇದು ಒಂದು ಆರು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ ನಾನು ಬಿಸಿ ಮಾಡಿರೋದು. ಚೆನ್ನಾಗಿ ಕಾದಿರಬೇಕು. ಹಾಕಿದ ತಕ್ಷಣ ನಿಮಗೆ ಚೊರ್ರಂತ ಸೌಂಡ್ ಬರಬೇಕು, ಆ ಥರ ಕಾದಿರಬೇಕು ಆಯಿಲು. ಆವಾಗೆ ನಮಗೆ ಕೋಡ್ಬಳೆ ಚೆನ್ನಾಗಿ ಬರೋದು. ನೋಡಿ, ಈ ಥರ ಮುಷ್ಟಿ ಮಾಡಿದ್ರೆ ಮುಷ್ಟಿ ಆಗಬೇಕದು, ಆ ಥರ ಕಲಿಸ್ಕೋಬೇಕು ನಾವು. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ ನಾದಿ ನಾದಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನೀಟಾಗಿ ಕಲಿಸ್ಕೋಬೇಕು. ಇದು ತುಂಬ ಈಸಿ ಇದೆ. ನೋಡಿ, ಇಷ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಸ್ವಲ್ಪ ಗಟ್ಟಿನೇ ಇರಲಿ ಇದು, ನಿಪ್ಪಟ್ಟಷ್ಟು ಅಳುಕ್ ಬೇಡ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಬಿಟ್ಟು ಐದು ನಿಮಿಷ ನೆನೆಸಿದ್ದೀನಿ ನಾನು ಹಿಟ್ಟನ್ನು. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಂಡು ಮತ್ತೊಂದು ಸಲ ಉದ್ದುದ್ದಕ್ಕೆ ನಾವು ಮಣಿ ಮೇಲೆ ಉತ್ಕೋಬೇಕು ಇದನ್ನು. ಕೋಡ್ಬಳೆ ಇರುತ್ತಲ್ಲ ನೋಡಿದ್ದೀರಲ್ಲ, ಆ ಥರ ಉದ್ದಕ್ಕೆ ಮಾಡಿಕೊಂಡು ಹಿಟ್ಟನ್ನು ರೌಂಡಿಗೆ ರೌಂಡಿಗೆ ಮಾಡ್ಕೊಂಡು ಹೋಗಬೇಕು. ನೋಡಿ, ಈ ಥರ ಉದ್ದಕ್ಕೆ ಮಾಡ್ಕೊಳ್ಳಿ ಇದನ್ನು ತೆಳ್ಳಗೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು ಕೋಡ್ಬಳೆ. ಚಿಕ್ಕ ಚಿಕ್ಕದು ಬೇಕಂದರೆ ಚಿಕ್ಕ ಚಿಕ್ಕದು, ದೊಡ್ಡದು ಬೇಕಂದರೆ ದೊಡ್ಡದು, ಯಾವ ಥರನಾದ್ರು ಮಾಡಿ. ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿ ಕರಿಯುತ್ತೆ, ನೀಟಾಗಿ ಕರ್ಕೊಳ್ಳುತ್ತೆ ಎಣ್ಣೆಲಿ. ಚಿಕ್ಕ ಚಿಕ್ಕದೇ ಮಾಡಿ ನೋಡಿ ನೀವು. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಬಿಸಿ ಆಯಿಲಲ್ಲಿ ಕರಿತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕು ಇದನ್ನು ನಾವು. ಯಾವುದನ್ನು ಇಲ್ಲಿ ಹೈ ಫ್ಲೇಮಲ್ಲಿ ಕರಿಯೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಕರೀರಿ. ಇದೊಂದು ಸ್ವಲ್ಪ ಎಲ್ಲ ಫ್ರೈ ಆಗುತ್ತಲ್ಲ, ತಿರುಗಿಸ ಹಾಕ್ಕೋಬೇಕು. ಮತ್ತು ಇದು ಬಬಲೆಲ್ಲ ಸ್ಟಾಪ್ ಆಗುತ್ತಲ್ಲ, ಆವಾಗ ನಾವು ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ ನಾನು. ನೋಡಿ, ನೀವು ಒಂದು ಸಲ ಈ ರೆಸಿಪೀಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನಿಮಗೆ ಈ ರೆಸಿಪೀಸು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.